ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಸುಪ್ರೋ ಮಿನಿ ಟ್ರಕ್ ಒಂದು ಗಾಡಿ ಕಳ್ಸಿಡ್ರೆ ಮಹೀಂದ್ರ.
ಹೌದು ಸರ್.
ಮಾಡಲ್ ಎಷ್ಟಿದು?
2021.
ಮಾಡಲ್ ಎಷ್ಟು, 2000?
21 ರೀ.
ಓನರು?
Single owner.
Documents ಎಲ್ಲ ರನ್ನಿಂಗ್ ಐತಾನ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ, ಇನ್ಸೂರೆನ್ಸ್ ಡ್ಯೂ ಐತ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀರಿ, ಅವರೇ ಮಾಡ್ಸ್ಕೊಂತಾರೆ.
ಹ್ಞೂ, ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಅದ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್. ಇನ್ನೂ 12 ಕಂತು ಅದ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹಾಂ, 57,000 ಸರ್.
ಫೋರ್ ಗೇರ, ಫೈವ್ ಗೇರ್ ಅಣ್ಣ ಅದು?
ಫೋರ್ ಗೇರ್.
ಫೋರ್ ಗೇರ್ ಬರ್ತದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್ ಐತೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹೌದು ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಅಂತ.
ಹಾಂ, ಎಲ್ಲ ಚಲೋ ಐತಿ, ಎಲ್ಲ ಕಂಡೀಷನ್ ಐತಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಏನು ಮಾಡ್ಸಿಲ್ಲ ಸರ್.
ಹೌದಾ?
ಹ್ಞೂ, ಎಲ್ಲ ಶೋರೂಮ್ ಕಂಡೀಷನ್ ಐತಿ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಡಿಸ್ಟಿಕ್ ಸರ್. ಬಸವನ ಬಾಗೇವಾಡಿ ತಾಲೂಕು. ಇಲ್ಲೇ ಬಸವನ ಬಾಗೇವಾಡಿ ಐತಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಗಾಡಿಗೆ 5.80 ಸರ್.
ಎಷ್ಟು ಒಂದು ರೇಟ್ ಎಷ್ಟು ಹೇಳ್ತಿದ್ದೀರಾ?
5.80 ಸರ್.
5.80 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಅಂದ್ರೆ ಬಾ, ಒಂದು 5-10 ಸಾವಿರ ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಹೌದಾ?
ಹ್ಞೂ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.